ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಮಲ್ಲಿಕಾರ್ಜುನ ಖರ್ಗೆ ದೇಶದ ಯಾವ ಕ್ಷೇತ್ರದಿಂದ ಬೇಕಾದರೂ ಸ್ಪರ್ಧೆ ಮಾಡಬಹುದು. ಬಿ ಫಾರಂ ಕೊಡೋರೆ ಅವರು, ಅದು ಅವರಿಗೆ ಬಿಟ್ಟ ವಿಚಾರ. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಸಂವಿಧಾನ ಬದಲಾಯಿಸುತ್ತೇವೆ, ಜನ ಅದಕ್ಕೆ ಓಟು ಹಾಕಿರೋದಂತ ಹೇಳ್ತಾರಲ್ಲ, ಅವರ ತಲೆಯಲ್ಲಿ ಏನಾದರೂ ಬುದ್ಧಿ ಇದೆಯಾ? ಅನಂತಕುಮಾರ್ ಹೆಗಡೆ ವಿರುದ್ಧ ಸಚಿವ ರಾಜಣ್ಣ ಆಕ್ರೋಶ. ಮತ್ತು ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವ ಪಟ್ಟಣದ ರಾಜಬೀದಿಯಲ್ಲಿ ಅದ್ದೂರಿಯಾಗಿ ಜರುಗಿತು. ರಥವನ್ನು ಶ್ರದ್ಧಾ ಭಕ್ತಿಯಿಂದ ಎಳೆದು ಪುನೀತರಾದ ಭಕ್ತರು. ವಾರ್ತೆಗಳ ವಿವರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರಿತು ಏಕವಚನದಲ್ಲಿ ಮಾತನಾಡಿರುವ ಸಂಸದರಾದ ಅನಂತಕುಮಾರ್ ಹೆಗಡೆ ವಿರುದ್ಧ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಕಿಡಿಕಾರಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧೆ ಮಾಡಬೇಕು ಎಂದು ಅವರ ಮನಸ್ಸಿನಲ್ಲಿ ಬಂದರೆ ಇಡೀ ದೇಶದಲ್ಲಿ ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಸ್ಪರ್ಧೆ ಮಾಡಬಹುದು. ಅವರೇ ಬಿ ಫಾರಂ ಕೊಡೋರು, ಸ್ಪರ್ಧೆ ಮಾಡೋದು ಅವರಿಗೆ ಬಿಟ್ಟಂತಹ ವಿಚಾರ. ಅವರು ಎಲ್ಲಿ ಬೇಕಾದರೂ ಸ್ಪರ್ಧೆ ಮಾಡಿದರೆ ನಮಗೆ ಸ್ವಾಗತ ಇದೆ ಎಂದರು.
ಅವ್ರ ಮನಸ್ಸಲ್ಲಿ ಬಂದರೆ ಇಡೀ ದೇಶದಲ್ಲಿ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು. ಎಲ್ಲ ಅವರೇ ಇರ್ತಾರೆ, ಬಿ ಫಾರಂ ಕೊಡೋರು ಅವರು. ಅದರಿಂದ ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ಅವರೆಲ್ಲ ಸ್ಪರ್ಧೆ ಮಾಡಿದ್ರು ಕೂಡ.
ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ವಿಚಾರವಾಗಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಅಡ್ಡ ಮತದಾನ ಯಾವತ್ತೂ ಅಧಿಕಾರ ಇರುವ ಕಡೆಯಿಂದ ಅಧಿಕಾರ ಇಲ್ಲದ ಕಡೆ ಹೋಗಲ್ಲ, ಅಧಿಕಾರ ಇಲ್ಲದ ಕಡೆಯಿಂದ ಇರುವ ಕಡೆಗೆ ಬರ್ತವೆ, ಆ ಕಡೆಯಿಂದ ನಮ್ಮ ಕಡೆ ಬರ್ತವೆ. ಯಾವುದೇ ಕಾರಣಕ್ಕೂ ನಮಗೆ ಆತಂಕವಿಲ್ಲ, ಇನ್ನೂ ಹೆಚ್ಚು ಮತ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅಡ್ಡ ಮತದಾನ ನಮ್ಮ ಕಡೆಯಿಂದ ಆ ಕಡೆ ಹೋಗಲ್ಲ, ಆ ಕಡೆಯಿಂದ ನಮ್ಮ ಕಡೆ ಬರ್ತಾರೆ. ಅಡ್ಡ ಮತದಾನ ಯಾವತ್ತು ಅಧಿಕಾರ ಇರೋ ಕಡೆಯಿಂದ ಇಲ್ಲದ ಕಡೆ ಹೋಗಲ್ಲ, ಅಧಿಕಾರ ಇಲ್ಲದೆ ಇರೋ ಕಡೆಯಿಂದ ಇರೋ ಕಡೆ ಬರ್ತಾರೆ.
ನಿಮ್ಗೇನು ಆತಂಕ?
ಕಾರಣಕ್ಕೆ ಆತಂಕ ಇಲ್ಲ, ಇನ್ನೂ ಹೆಚ್ಚು.
ಸಿದ್ದರಾಮಯ್ಯ ಬಿಟ್ಟರೆ ಬೇರೆ ಯಾರೂ ಸಿಎಂ ಆಗಲ್ಲ ಎಂಬ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ ವಿಚಾರ ಕುರಿತು ಮಾತನಾಡಿ, ರಾಜಕಾರಣದಲ್ಲಿ ಕಾಂಗ್ರೆಸ್ 25 ವರ್ಷ ಇರುತ್ತೆ ಅಂತ ಅವರು ಹೇಳಲು ಆಗುತ್ತದೆಯೇ? ನಾವು ನಿರೀಕ್ಷೆ ಮಾಡಲು ಆಗುತ್ತಾ? ಅವರು ಹೇಳುವಾಗಿಲ್ಲ, ನಾವು ನಿರೀಕ್ಷೆ ಮಾಡುವ ಹಾಗಿಲ್ಲ. ಅವರು ಹಾಗೆ ಹೇಳ್ತಾರೆ, ನಾವು ಇನ್ನು 25 ವರ್ಷ ಇರ್ತೀವಿ ಎನ್ನುವ ವಿಶ್ವಾಸ ನಮಗಿದೆ ಎಂದು ಹೇಳಿದರು.
ನೋಡಿ, ರಾಜಕಾರಣದಲ್ಲಿ ಏನೋ ಅವರು ಕಾಂಗ್ರೆಸ್ ಇನ್ನು 25 ವರ್ಷ ಇರುತ್ತೆ ಅಂತ ನಾವು ಅವ್ರು ಹೇಳೋಕ್ಕಾಗ್ತದ? ನಿರೀಕ್ಷೆ ಮಾಡೋಕ್ಕಾಗ್ತದ? ನಾವು ಅವ್ರು ಹೇಳಾಗೂ ಇಲ್ಲ, ನಾವು ಅದನ್ನು ನಿರೀಕ್ಷೆ ಮಾಡೋಗೂ ಇಲ್ಲ. ಅವ್ರು ಹಂಗೆ ಹೇಳ್ತಾರೆ, ನಾವೆಲ್ಲ ಹೇಳ್ತೀವಿ ಇನ್ನು 25 ವರ್ಷ ನಾವೇ ಇರೋದು ಅಂತಕ್ಕಂಥ.
ನಮ್ಮ ವಿಶ್ವಾಸ
ಅನಂತಕುಮಾರ್ ಹೆಗ್ಡೆ ಮನುಷ್ಯನೇ ಅಲ್ಲ, ಅವರು ಒಬ್ಬ ಸಚಿವರಾಗಿದ್ದವರು. ನಾವು ಸಂವಿಧಾನ ಬದಲಾಯಿಸುತ್ತೇವೆ, ಜನ ಅದಕ್ಕೆ ನಮಗೆ ಓಟು ಹಾಕಿರೋದು ಅಂತ ಹೇಳ್ತಾರಲ್ಲ, ಅವರ ತಲೆಯಲ್ಲಿ ಏನಾದರೂ ಬುದ್ಧಿ ಇದೆಯಾ ಎಂದು ಅನಂತ್ ವಿರುದ್ಧ ಕಿರಿಕಾರಿದರು.
ಮನುಷ್ಯನೇ ಅಲ್ಲ, ಅವರು ಸಚಿವರಾಗಿ ನಾವು ಸಂವಿಧಾನ ಬದಲಿಸ್ತೀವಿ, ಅದಕ್ಕೆ ಬಂದಿರೋದು ನಾವು, ಜನ ಅದಕ್ಕೆ ಓಟ್ ಹಾಕಿರೋದು ನಮಗೆ ಅಂತ ಹೇಳಿದ್ರೆ ಆ ತಲೆಯಲ್ಲಿ ಏನೋ ಬುದ್ಧಿ ಇದೆಯಾ?
ರಾಜ ವೆಂಕಟಪ್ಪ ನಾಯಕ ನನಗೆ ಆತ್ಮೀಯರಾಗಿದ್ದರು. ಅವರ ಸಾವು ವೈಯಕ್ತಿಕವಾಗಿ ನನಗೆ ತುಂಬಾ ನಷ್ಟವಾಗಿದೆ. ಕಳೆದ ವಾರವಷ್ಟೇ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿದ್ದರು. ನಾನೇ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿಸಿದ್ದೆ. ಹೆಸರಿನಲ್ಲಿ ರಾಜ ಎಂದಿದ್ರೂ ಕೂಡ ಬಹಳ ಸರಳ ಸಜ್ಜನಿಕೆ ಸ್ವಭಾವದ ವ್ಯಕ್ತಿತ್ವ. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದು ಸಂತಾಪ ಸೂಚಿಸಿದರು.
ಭಾಳ ಅಚ್ಚುಮೆಚ್ಚು ಆತ್ಮೀಯರು ಕೂಡ ನನಗೆ ಅವರು. ಪಾಪ ನಾನು ಕಳೆದ ವಾರ ಮಾತ್ರ ಉಗ್ರಾಣ ನಿಗಮದ ಅಧ್ಯಕ್ಷನಾಗಿ ಸರ್ಕಾರ ನೇಮಕ ಮಾಡಿತ್ತು. ನಾನೇ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿಸಿದ್ದೆ. ನನಗೆ ವೈಯಕ್ತಿಕವಾಗಿ ಬಹಳ ದೊಡ್ಡ ನಷ್ಟ ಆಗಿದೆ. ಹಾಗೆಯೇ ಅವರು ರಾಜ ವೆಂಕಟಪ್ಪ ನಾಯಕ್ ಅಂತ ರಾಜರ ಹೆಸರಿದ್ರೂ ಕೂಡ ಬಹಳ ಸ್ನೇಹಜೀವಿ, ಸರಳತೆಗೆ ಹೆಸರಾಗಿದ್ದಂಥ ಮನುಷ್ಯ. ನಿಜಕ್ಕೂ ಕೂಡ ಅವರ ಒಂದು ನಿಧನದಿಂದ ನಮ್ಮೆಲ್ಲರಿಗೂ ಕೂಡ ಆಘಾತ ಆಗಿದೆ. ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನು ಸಹಿಸ್ತಕ್ಕಂಥ ಶಕ್ತಿ ದಯಪಾಲಿಸಲಿ ಅಂತೇಳಿ ನಾನು ಕೂಡ ಸಂತಾಪವನ್ನು
ಕಾಡಾನೆ ತುಳಿತದಿಂದ ಮನು ಸಾವಿಗೆ ಸರಿಯಾಗಿ ಪರಿಹಾರ ನೀಡದ ವಿಚಾರವಾಗಿ ಮನು ಸಾವಿನಿಂದಲೇ ಕಾಡಾನೆಯಿಂದ ಸಾವಿಗೆ 15 ಲಕ್ಷ ಪರಿಹಾರವಾಗಿದ್ದು, ಆದರೆ ಅವರಿಗೆ ಸರಿಯಾಗಿ ಪರಿಹಾರ ಸಿಗಲಿಲ್ಲ. ಅವರ ಸಾವಾದ ನಂತರ ಪರಿಹಾರ ಘೋಷಣೆಯಾಗಿದೆ. ಆದ್ದರಿಂದ ತಾಂತ್ರಿಕ ಕಾರಣಗಳಿಂದ ಪರಿಹಾರ ಸಿಕ್ಕಿಲ್ಲ. ಅವರನ್ನು ಒಳಗೊಂಡಂತೆ ಪರಿಹಾರ ಸಿಗಬೇಕಿತ್ತು. ಈ ವಿಚಾರ ನನ್ನ ಗಮನಕ್ಕೆ ಬಂದಿದ್ದು ಸಂಬಂಧಪಟ್ಟ ಮಂತ್ರಿಗೂ ಮಾತನಾಡಿದ್ದೇನೆ. ಈ ವಿಚಾರ ಚರ್ಚಿಸಿ ಸರಿಪಡಿಸೋಣ ಎಂದು ಹೇಳಿದರು.
ಸೂಚಿಸಿದೆ. ಆ ಮನು ಸಾವಿನಿಂದನೇ ಹೆಚ್ಚಿದ್ದು, ಆದರೆ ಅವನಿಗೆ ಸಿಕ್ಕಲಿಲ್ಲ. ಅದೇನಾಗಿದೆ, ಅವರು ಆರ್ಡ್ರ್ ಆಗಿದೆಯಲ್ಲ ಆ ಡೇಟಿಂದ ಮುಂದಕ್ಕೆ ಎಫೆಕ್ಟ್ ಇಟ್ಟಿದ್ದಾರೆ. ಇವರು ಸತ್ತಿರೋದು ಹಿಂದಿನ ಡೇಟಲ್ಲಿ. ಅದು ಒಂದು ರೀತಿಯಲ್ಲಿ ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ಅವನ್ನು ಒಳಗೊಂಡಂತೆ ಮಾಡಬೇಕಾಗಿತ್ತು. ಅದು ನನ್ನ ಗಮನಕ್ಕೂ ಬಂದಿದೆ. ನಾನು ಮಂತ್ರಿಗೂ ಮಾತಾಡಿದ್ದೀನಿ, ಇನ್ನೊಮ್ಮೆ ಮಾತಾಡಿ ಅದು ಸರಿ.
ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವ ಸಕಲೇಶಪುರ ಪಟ್ಟಣದ ರಾಜಬೀದಿಯಲ್ಲಿ ಅದ್ದೂರಿಯಾಗಿ ಜರುಗಿತು. ಭಕ್ತರು ರಥವನ್ನ ಶ್ರದ್ಧಾಭಕ್ತಿಯಿಂದ ಎಳೆದು ಪುನೀತರಾದರು. ಸಕಲೇಶಪುರ ತಾಲೂಕಿನ ಗ್ರಾಮದೇವರಾದ ಶ್ರೀ ಸಕಲೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಇಂದು ಸಾವಿರಾರು ಭಕ್ತಾದಿಗಳು ಭಾಗವಹಿಸುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಹೂರಪ್ಪ ಎನಿಸಿದ ಸಕಲೇಶ್ವರ ಸ್ವಾಮಿ ಅವರ ದಿವ್ಯ ರಥೋತ್ಸವ ನಗರದ ರಾಜಬೀದಿಯಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಮೊದಲಿಗೆ ದೇವರ ಪೂಜೆ, ನಂತರ ಉತ್ಸವ ಮೂರ್ತಿಗಳನ್ನು ಮಂಗಳವಾದ್ಯಗಳೊಂದಿಗೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ನಡೆಸಿ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ರಥಾರೋಹಣ ನಡೆದ ನಂತರ ಬಗೆ ಬಗೆಯಾಗಿ ಅಲಂಕರಿಸಿದ್ದ ರಥವನ್ನ ಭಕ್ತರ ಹರ್ಷೋದ್ಗಾರದೊಂದಿಗೆ ಎಳೆಯಲಾಯಿತು. ರಥ ನಿರ್ಮಾಣವಾಗಿ 50 ವರ್ಷಗಳು ತುಂಬಿದ ಸುವರ್ಣ ಮಹೋತ್ಸವದ ಸಂದರ್ಭವಾದ ಪ್ರಯುಕ್ತ ದಿವ್ಯ ರಥೋತ್ಸವ ಅದ್ಧೂರಿಯಾದ ರಥೋತ್ಸವವಾಗಿದ್ದು, ಶನಿವಾರ ಗಳಿಗೆ ತೇರನ್ನ ದೇವಸ್ಥಾನದಿಂದ ಸ್ವಲ್ಪ ದೂರ ಎಳೆದು ನಿಲ್ಲಿಸಲಾಗುತ್ತದೆ. ಮುಂದುವರೆದಂತೆ ಇಂದು ದಿವ್ಯ ರಥೋತ್ಸವ ನಡೆಯುತ್ತದೆ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಉತ್ಸವ ನಡೆಸಲಾಗುತ್ತದೆ. ರಥೋತ್ಸವದ ಅಂಗವಾಗಿ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಮಜ್ಜಿಗೆ, ಪಾನಕ, ಕುಡಿಯುವ ನೀರು, ಅನ್ನ ಸಂತರ್ಪಣೆಯನ್ನ ಭಕ್ತರಿಗೆ ವಿತರಿಸುವ ಮೂಲಕ ಸಹಕಾರ ನೀಡಿದರು. ರಥೋತ್ಸವಕ್ಕೆ ಬಂದಿದ್ದ ಭಕ್ತರು ಇಷ್ಟಾರ್ಥ ಸಿದ್ಧಿಗಾಗಿ ಮಂಗಳ ದ್ರವ್ಯಗಳನ್ನು ನೀಡಿ ಪೂಜೆ ಸಲ್ಲಿಸಿದರೆ, ಯುವಕರು ರಥದ ಕಳಶಕ್ಕೆ ಬಾಳೆಹಣ್ಣು ಬೀರುವ ಮುಖಾಂತರ ಸಂಭ್ರಮಾಚರಿಸಿದರು. ದೇವಸ್ಥಾನ ಸಮಿತಿ, ಭಕ್ತ ಮಂಡಳಿ ಹಾಗೂ ರಥೋತ್ಸವ ವ್ಯವಸ್ಥಾಪನಾ ಸಮಿತಿ ಪದಾಧಿಕಾರಿಗಳು ದಿವ್ಯ ರಥೋತ್ಸವದ ಉಸ್ತುವಾರಿ ನೋಡಿಕೊಂಡರು. ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. 48 ಲಕ್ಷ ರು ವೆಚ್ಚದ ಕಸ ವಿಲೇವಾರಿ ಘಟಕಕ್ಕೆ ಪುರಸಭೆಯ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಬೇಲೂರಿನಲ್ಲಿಂದು ಚಾಲನೆ ನೀಡಿದರು. ಸನ್ಯಾಸಿಹಳ್ಳಿ ಗ್ರಾಮದ ಬಳಿ ಇರುವ ಕಸ ವಿಲೇವಾರಿ ಘನತ್ಯಾಜ್ಯ ಘಟಕದಲ್ಲಿ 14ನೇ ಹಣಕಾಸು ಯೋಜನೆಯಲ್ಲಿ ಬಂದಿರುವ ಕಸ ವಿಂಗಡಿಸುವ ಯಂತ್ರಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಬೇಲೂರು ಪಟ್ಟಣದಲ್ಲಿ 23 ವಾರ್ಡ್ಗಳಲ್ಲಿ ಸುಮಾರು 8 ಟನ್ಗಳಷ್ಟು ಕಸ ಸಂಗ್ರಹವಾಗುತ್ತಿದ್ದು, ಅದನ್ನು ಘನತ್ಯಾಜ್ಯ ಘಟಕದಲ್ಲಿ ತಂದು ಕಸವನ್ನ ವಿಂಗಡಿಸಿ ಕಾಂಪೋಸ್ಟ್ ಗೊಬ್ಬರವನ್ನ ನಮ್ಮ ಕಾರ್ಮಿಕರು ಮಾಡುತ್ತಿದ್ದರು. ಅದಕ್ಕಾಗಿ ತುಂಬಾ ದಿನಗಳ ಕಾಲ ಸಮಯ ತೆಗೆದುಕೊಳ್ಳಲಾಗುತ್ತಿತ್ತು. ಈಗ 14ನೇ ಹಣಕಾಸು ಯೋಜನೆಯಲ್ಲಿ ಸುಮಾರು 48 ಲಕ್ಷ ರು ವೆಚ್ಚದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಂಗ್ರಹಿಸಿದ ಕಸವನ್ನ ವಿಂಗಡಿಸಿ ಅದನ್ನು ಎಲ್ಲಾ ವಸ್ತುಗಳ ತ್ಯಾಜ್ಯವನ್ನ ಬೇರ್ಪಡಿಸಿದ ನಂತರ ಗೊಬ್ಬರವನ್ನು ತಯಾರಿಸಿ ರೈತರಿಗೆ ಕಡಿಮೆ ದರದಲ್ಲಿ ನೀಡುವಂತಹ ಮಹತ್ವದ ಯೋಜನೆಯನ್ನ ಪುರಸಭೆ ವತಿಯಿಂದ ಮಾಡಲಾಗುತ್ತಿದೆ ಎಂದರು.
ಇವತ್ತೇನು 14ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಂದು ಘನತ್ಯಾಜ್ಯ ವಸ್ತುಗಳ ವಿಂಗಡೀಕರಣ ಮಾಡುವಂತಹ ಒಂದು ಯಂತ್ರದ ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದು 48 ಲಕ್ಷದ ಒಂದು ಇದು ಕಾಮಗಾರಿಗೆ, ಈ ಯೋಜನೆಗೆ ಇದು ಅಳವಡಿಸಿರುವಂತಹ ಹಣ. ಇಲ್ಲಿ ಏನಾಗುತ್ತೆ ಅಂದರೆ, ಈ ಕಸದ ಒಂದು ಏನು ಇಡೀ ಬೇಲೂರು ತಾಲೂಕಿನ ಬೇಲೂರಿನ ಪಟ್ಟಣದಲ್ಲಿ ಸಿಗುವಂತಹ ಎಲ್ಲ ಕಸದ ವರ್ಗೀಕರಣವನ್ನು ಮಾಡಿ ಗೊಬ್ಬರವನ್ನು ತಯಾರಿಸುವಂತಹ ಯಂತ್ರವನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಇದುವರೆಗೂ ನಾವು ಏನು ಮನುಷ್ಯರ ಏನು ಮಾನವರು ಎಲ್ಲ ನಮ್ಮ ಪೌರಕಾರ್ಮಿಕರ ಸಹಾಯದಿಂದ ಇವತ್ತು ಗೊಬ್ಬರವನ್ನು ಮಾಡ್ತಾ ಇದ್ವಿ. ಹಾಗಾಗಿ ಇದು ನಮಗೆ ಕಳೆದ 14ನೇ ಹಣಕಾಸು ಯೋಜನೆಯಲ್ಲಿ ಈ ಮಿಷನ್ ಯಂತ್ರವನ್ನು ನಮಗೆ ಇದು ಬೇಲೂರಿಗೆ ಕೊಟ್ಟಿದ್ದಾರೆ. ಇದು ಈಗ ಹಾಸನ ಜಿಲ್ಲೆಯಲ್ಲಿ ನಮ್ಮ ಬೇಲೂರಿನಲ್ಲಿ ಪ್ರಥಮ ಬಾರಿಗೆ ಇದು ನಾವು ಇದನ್ನು ಉದ್ಘಾಟನೆ ಮಾಡಿದ್ದೀವಿ. ಇದರಿಂದ ನಾವು ಈಗ ಹೊಸದಾಗಿ 6 ಜನ ನೌಕರರನ್ನು ತಗೊಂಡು ಇಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಮತ್ತು ಏನು ಬೇಲೂರಿನಲ್ಲಿ ಸಿಗುವಂಥ ಹಸಿ ಕಸ, ಒಣ ಕಸವನ್ನು ಎಲ್ಲವನ್ನು ತಗೊಂಡು ಇಲ್ಲಿ ಕಸವನ್ನು ಗೊಬ್ಬರ ಮಾಡುವಂತಹ ಒಂದು ಕಾರ್ಯವನ್ನು ಈ ಯಂತ್ರ ನಿರ್ವಹಿಸುತ್ತೆ. ಇದು ನಮ್ಮ ಬೇಲೂರಿಗೆ ಒಂದು ವರ ಅಂತಲೇ ಹೇಳ್ಬೋದು. ಇದುವರೆಗೂ ಕಸದ ಏನು ಗೊಬ್ಬರ ಎಷ್ಟಾಗ್ತಿತ್ತೋ ಅದರ ಎರಡು ಪಟ್ಟು ಗೊಬ್ಬರ ಇದರಲ್ಲಿ ಅತಿ ವೇಗವಾಗಿ ಆಗುತ್ತೆ. ಯಾಕೆಂದರೆ ಇದು ಕಟ್ ಮಾಡೋವಂಥದ್ದು, ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿದಾಗ ಬೇಗ ಬೇಗ ಕರಗಿ ಗೊಬ್ಬರ ಆಗುವಂಥದ್ದಾಗುತ್ತೆ. ಹಾಗಾಗಿ ಇದನ್ನು ನಾವು ಬಳಸ್ಕೊಂಡು ಗೊಬ್ಬರ ಮಾಡುವಂಥದ್ದು ಮಾಡ್ತಿದ್ದೀವಿ. ಇದು ಒಂದು ಉತ್ತಮವಾದಂಥ ಒಂದು ಯಂತ್ರನ ನಮ್ಮ ಈ ಬೇಲೂರಿಗೆ ಪುರಸಭೆಗೆ ಬಂದು.
ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಮಾತನಾಡಿ, ವ್ಯಾಪ್ತಿಯಲ್ಲಿ ಪ್ರತಿ ವಾರ್ಡ್ಗಳಿಗೆ ಸಂಗ್ರಹಿಸಿದಂಥ ಘನತ್ಯಾಜ್ಯವನ್ನು ಬೇರ್ಪಡಿಸಲು ಸರ್ಕಾರದ ಸೂಕ್ತ ನಿರ್ದೇಶನದಂತೆ ಸುಮಾರು 40 ಲಕ್ಷ ರು ವೆಚ್ಚದಲ್ಲಿ ಕಸವನ್ನು ಬೇರ್ಪಡಿಸುವ ಯಂತ್ರವನ್ನು ಪ್ರಾರಂಭಿಸಲಾಗಿದ್ದು, ಇಲ್ಲಿಗೆ ಬಂದ ಘನತ್ಯಾಜ್ಯ ವಸ್ತುವನ್ನು ಬೇರ್ಪಡಿಸುವ ಕೆಲಸವನ್ನ ಕೆಲಸಗಾರರಿಂದ ಮಾಡಲಾಗುತ್ತಿದ್ದು, ಇನ್ನು ಮುಂದೆ ಯಂತ್ರದ ಸಹಾಯದಿಂದ ಸಂಪೂರ್ಣವಾಗಿ ಬೇರ್ಪಡಿಸುವುದರೊಂದಿಗೆ ಗೊಬ್ಬರವನ್ನ ನಾವೇ ತಯಾರಿಸಿ ರೈತರಿಗೆ ಕಡಿಮೆ ಬೆಲೆಯಲ್ಲಿ ನೀಡುತ್ತೇವೆ. ಪ್ರತಿನಿತ್ಯ 8.5 ಟನ್ ಕಸ ಸಂಗ್ರಹವಾಗುತ್ತಿದ್ದು, ಇದರಿಂದ ಗೊಬ್ಬರವನ್ನು ತಯಾರಿಸಿ ಪ್ರತಿ ಕೆಜಿಗೆ 5 ರೂಗಳಂತೆ ನೀಡಲಾಗುತ್ತದೆ ಎಂದರು.
ಬೇಲೂರು ಪುರಸಭೆ ವ್ಯಾಪ್ತಿನಲ್ಲಿ ಏನು ಘನತ್ಯಾಜ್ಯ ವಸ್ತುಗಳು ಏನು ಕಲೆಕ್ಷನ್ ಆಗ್ತದೆ, ಅದನ್ನು ಸೈಂಟಿಫಿಕ್ ಆಗಿ ವಿಲೇವಾರಿ ಮಾಡಬೇಕಾಗಿ ಸರ್ಕಾರದಿಂದ ರೂಲ್ಸ್ಗಳಿರುತ್ತೆ. ಅದೇ ಆ ರೀತಿಯಾಗಿ 14 ಫೈನಾನ್ಸಲ್ಲಿ ನಮಗೆ ಟ್ರಾಮಲ್ ಮೆಷಿನ್ನ ಖರೀದಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ವಿ. ಇವತ್ತು ಟ್ರಾಮಲ್ ಮೆಷಿನ್ ಕೂಡ ಈ ಪ್ಲಾಂಟಿಗೆ ಬಂದು ಅಳವಡಿಸಲಾಗಿರುತ್ತೆ. ಜೊತೆಗೆ ಇವತ್ತು ಅದರದ್ದು ಉದ್ಘಾಟನೆ ಮಾಡಿರ್ತೀವಿ. ಹಾಗೆ ಇದರದ್ದು ಏನು ಕಾರ್ಯಕ್ಷಮತೆ ಅಂದರೆ, ಈಗ ಜನಗಳು ಅವ್ರ ಕಡೆಯಿಂದ ಏನು ಕಸನ ಗೊಬ್ಬರ ಮಾಡ್ತಾ ಇದ್ವಿ, ಅದ್ರ ಬದಲು ಈಗ ಈ ಮಷಿನ್ ಮೂಲಕನೇ ಗೊಬ್ಬರ ಆಗುತ್ತೆ. ಅಂದರೆ ಇದರಲ್ಲಿ ಪ್ರತಿಯೊಂದು ಕೂಡ ಸೆಗ್ರಿಗೇಟ್ ಆಗುತ್ತೆ. ಯಾವುದೇ ಪ್ಲಾಸ್ಟಿಕ್ ವೇಸ್ಟ್ ಆಗಲಿ, ಕಲ್ಲಾಗಲಿ, ಬಾಟಲ್ಸ್ ಆಗಲಿ, ಎಲ್ಲದೂ ಕೂಡ ಸೆಗ್ರಿಗೇಟ್ ಆಗಿ ಲಾಸ್ಟಿಗೆ ಫೈನಲ್ ಔಟ್ಕಮ್ ಬಂದು ಗೊಬ್ಬರ ಆಗಿ ಕಾಂಪೋಸ್ಟ್ ಆಗಿರುತ್ತೆ. ಅದನ್ನು ಎಲ್ಲ ರೈತರು ಕೂಡ ಮುಂದಿನ ದಿನಗಳಲ್ಲಿ ಮಾರಾಟ ಮಾಡೋಕ್ಕೆ ಅಂತ ಅದನ್ನು ಪ್ರಯೋಗ ಮಾಡ್ತೀವಿ. ಇದರಿಂದ ಎಲ್ಲ ಮುಂದಿನ ದಿನಗಳಲ್ಲೂ ಕೂಡ ಯಾವುದೇ ಎಲ್ಲಿ ನಗರ ವ್ಯಾಪ್ತಿನಲ್ಲಿ ಎಲ್ಲ ಕಸನೂ ಕೂಡ ತಂದು ಇಲ್ಲಿ ಹಾಕ್ಬೋದು. ಸೊ ಎಲ್ಲ ಪ್ರತಿಯೊಂದನ್ನು ಕೂಡ ಕಾಂಪೋಸ್ಟ್ ಜಾಸ್ತಿ ಆಗುತ್ತೆ, ಜಾಸ್ತಿ ಉತ್ಪತ್ತಿ ಆಗುತ್ತೆ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜಮೀಲ್ ತೌಫಿಕ್, ಉಷಾ, ಮೀನಾಕ್ಷಿ, ಜಗದೀಶ್, ಶ್ರೀನಿವಾಸ್, ಅಕ್ರಮ್, ಫಯಾಜ್, ಆರೋಗ್ಯಾಧಿಕಾರಿ ಜ್ಯೋತಿ, ಲೋಹಿತ್, ಕೇಶವ ಹಾಜರಿದ್ದರು. ಅರಕಲಗೂಡು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಭ್ರಷ್ಟಾಚಾರದ ವಿರುದ್ಧ ಪಟ್ಟಣ ಪಂಚಾಯಿತಿ ಸದಸ್ಯ ರಮೇಶ್ ವಾಟಾಳ್ ಅಸಮಾಧಾನ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದಸ್ಯರು ಪಟ್ಟಣ ಪಂಚಾಯಿತಿಗೆ 2018-19ನೇ ಸಾಲಿನಲ್ಲಿ ರಾಜ್ಯ ಹಣಕಾಸು ನಿಧಿಯ ವಿಶೇಷ ಅನುದಾನ 6 ಕೋಟಿ ರು ಹಣ ಬಿಡುಗಡೆಯಾಗಿತ್ತು. 2019ರ ಫೆಬ್ರವರಿ 2ರ ಅಲ್ಪಾವಧಿ ಟೆಂಡರ್ ಇ ಪ್ರೊಕ್ಯೂರ್ಮೆಂಟ್ನ 9 ಕಾಮಗಾರಿಗಳಲ್ಲಿ ಎರಡನೇ ವಾರ್ಡ್ಗೆ 5 ಕಾಮಗಾರಿಗಳನ್ನು ನಿಗದಿಗೊಳಿಸಿ 46.65 ಲಕ್ಷ ರು ಹಣ ಬಿಡುಗಡೆ ಮಾಡಲಾಗಿತ್ತು. ಇದರಲ್ಲಿ 2 ಕಾಮಗಾರಿಗಳನ್ನು ಮಾತ್ರ ಪೂರ್ಣಗೊಳಿಸಲಾಗಿದೆ. ಉಪ್ಪಾರ ಬೀದಿಯಲ್ಲಿ ಚರಂಡಿ ಮತ್ತು ರಸ್ತೆ ಕಾಮಗಾರಿ, ಇದೇ ಬಡಾವಣೆಯ ಮಲ್ಲಿಪಟ್ಟಣ ರಸ್ತೆಗೆ ಸೇರ್ಪಡೆಯಾಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮುಂಭಾಗ ಚರಂಡಿ ಕಾಮಗಾರಿಗಳು ಈವರೆಗೂ ಪ್ರಾರಂಭವೇ ಆಗದಿದ್ದರೂ ಕಾಮಗಾರಿ ಪೂರ್ಣಗೊಂಡಿದೆ ಎಂದು ಹಣ ಪಾವತಿ ಮಾಡಲಾಗಿದೆ ಎಂದು ಆರೋಪಿಸಿದರು.
ಅರಕಲಗೂಡು ಪಟ್ಟಣ ಪಂಚಾಯಿತಿಗೆ 2018-19ನೇ ಸಾಲಿನಲ್ಲಿ ಬಿಡುಗಡೆ ಮಾಡಿರುವ 14ನೇ ರಾಜ್ಯ ಹಣಕಾಸು ನಿಧಿಯ SFC ವಿಶೇಷ ಅನುದಾನದ 6 ಕೋಟಿ ರೂಪಾಯಿಗಳ ಕ್ರಿಯಾ ಯೋಜನೆ ಪ್ರಕಟಣೆಯಂತೆ ದಿನಾಂಕ 2/2/2019ರ ಅಲ್ಪಾವಧಿ ಟೆಂಡರ್ನ ಈ ಪ್ರೊಕ್ಯೂರ್ಮೆಂಟ್ನ ಕಾಮಗಾರಿಗಳ ಪಟ್ಟಿಯ ಕೋಟೆ ಉಪ್ಪಾರಿ ಬೀದಿಯ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿ, ಪ್ರಜಾವಾಣಿ ವರದಿಗಾರರಾದ ಚಂದ್ರಣ್ಣವರ ಮನೆಯಿಂದ ಮಲ್ಲಿಪಟ್ಟಣ ರಸ್ತೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎದುರಿನ ಚರಂಡಿ ಅಭಿವೃದ್ಧಿ ಕಾಮಗಾರಿ ಕೆಲಸಗಳು ಇದುವರೆಗೂ ಪ್ರಾರಂಭವಾಗದೇ ಇದ್ದರೂ ಕಾಮಗಾರಿ ಕೆಲಸಗಳೆಲ್ಲವೂ ಪೂರ್ಣಗೊಂಡಿವೆ ಎಂದು ವರದಿ ಮಾಡಿ ಗುತ್ತಿಗೆದಾರರಿಗೆ ಪಾವತಿ ಮಾಡಿರುವ 46,63,000 ರೂಪಾಯಿಗಳಲ್ಲಿ ಕನಿಷ್ಠ 30 ಲಕ್ಷ ರೂಪಾಯಿಗಳನ್ನು ಲೂಟಿ ಮಾಡಿರುವ ಅಧಿಕಾರಿಗಳ ಮೇಲೆ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪಂಚಾಯಿತಿ ಸದಸ್ಯನಾಗಿ ಕರ್ನಾಟಕ ಲೋಕಾಯುಕ್ತ ನ್ಯಾಯಾಧೀಶರಲ್ಲಿ ದಾಖಲೆಗಳ ಸಮೇತ ದೂರು ಸಲ್ಲಿಸಲಾಗಿದ್ದು, ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಗಳ ಅವಧಿಯಲ್ಲಿ 6 ಕೋಟಿ ಅನುದಾನವು ಬಿಡುಗಡೆಯಾಗಿದ್ದು, ದಿನಾಂಕ 3/3/2019ರಂದು ಅಂದಿನ ಶಾಸಕರಾದ ಮಾನ್ಯ ಶ್ರೀ AT ರಾಮಸ್ವಾಮಿಯವರವರು ಎರಡನೇ ವಾರ್ಡಿನ ಸ್ಥಳಕ್ಕೆ ಆಗಮಿಸಿ ಗುದ್ದಲಿ ಪೂಜೆ ಮಾಡಿರುವ ಮೇಲ್ಕಂಡ 3 ಕಾಮಗಾರಿಗಳಲ್ಲಿ ಇದುವರೆಗೂ ಕಾಮಗಾರಿ ಕೆಲಸವು ಪ್ರಾರಂಭವಾಗದೇ ಇದ್ದರೂ ಪೂರ್ತಿ ಹಣ ಪಾವತಿಯಾಗಿರುವ ನೇರ ಹೊಣೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಯೋಜನೆಯ ಯೋಜನಾ ನಿರ್ದೇಶಕರು ಹೊರಬೇಕಾಗುವಂತೆ ಈ ಮೂಲಕ ಆಗ್ರಹಿಸುತ್ತಾ, ಸರ್ಕಾರ ಅನುದಾನದ ಯಾವುದೇ ಕಾಮಗಾರಿಗಳಾಗಲಿ ಸ್ಥಳ ಪರಿಶೀಲನೆ ಮಾಡಿ ವರದಿ ಮಾಡಬೇಕಾದ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರಾಗಿರುವುದರಿಂದ ನೇರ ಹೊಣೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾಧಿಕಾರಿಗಳು ಹೊರಬೇಕೆಂದು ಈ ಪತ್ರಿಕಾ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮಿ, ಲೋಹಿತ್, ನಿಖಿಲ್ ಕುಮಾರ್ ಹಾಜರಿದ್ದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
ಹೊಳೆಯುವ ನಗು ಮುಖಗಳ ಮಧ್ಯೆ ಕಣ್ಗಳು ಸದಾ ವಿಶೇಷವಾದ್ದನ್ನೂ ಹುಡುಕುತ್ತವೆ. ಅವರ ಒಂದು ಮುಗುಳ್ನಗೆ ಸಂಜೆಯನ್ನು ಅವಿಸ್ಮರಣೀಯವಾಗಿಸುತ್ತವೆ.
ಬಾಲ್ಯದ ಬಾಂಧವ್ಯ ಅದು ಬಲು ಸುಂದರ.
ನೆನಪಿನ ಆ ಕ್ಷಣ ನನಗೆ ನೆನಪಿತ್ತು, ನೀ ಮರೆತಿದ್ದೆ.
And the next contestant is Kajol.
ನೆನಪಿನಂಗಳದಲ್ಲಿ ಸದಾ ಕನವರಿಕೆ. ಬಾಲ್ಯದ ನನಸಾಗದ ಕನಸುಗಳು.
ನೀನು ಸ್ಕೂಲ್ ಬಿಟ್ಟು ಹೋಗಿದ್ದೆ, ನನ್ನಿಂದ thank you ಹೇಳೋಕೂ ಆಗಿಲ್ಲ.
ಈವಾಗ ಅದನ್ನು ನನಸಾಗಿ
ಇದು ತುಂಬಾ ಸುಂದರವಾಗಿದೆಯಲ್ಲ, ಆದ್ರೆ ನಮ್ಮ ಗೆಳೆತನಕ್ಕಿಂತ ಹೆಚ್ಚಿಲ್ಲ. ಜಾಯ್ ಆಲುಕಾಸ್, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರಿಗೆ. Joy Alukkas, world's favourite jeweller.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ 2ರಿಂದ 29ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ₹7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್. ಜೊತೆಗೆ 3 ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ₹100 ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
ಪರಿವರ್ತನಾ ಅಕಾಡೆಮಿ ನಮ್ಮ ಹಾಸನ ನಗರದಲ್ಲಿ ಕಳೆದ 2 ವರ್ಷಗಳಿಂದ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹ ಫಲಿತಾಂಶವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ತರಬೇತಿ ಸಂಸ್ಥೆ ಪರಿವರ್ತನಾ ಅಕಾಡೆಮಿಯಲ್ಲಿ ಪ್ರಸ್ತುತ ದ್ವಿತೀಯ ಪಿಯುಸಿ ವಿಜ್ಞಾನ ಪರೀಕ್ಷೆಯನ್ನ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಿನಲ್ಲಿ ಕ್ರ್ಯಾಶ್ ಕೋರ್ಸ್ ಪ್ರಾರಂಭವಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಯಾಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗುವಂತೆ ತರಬೇತಿಯನ್ನ ನೀಡಲಾಗುವುದು. ವಿಶಿಷ್ಟ ಕೌಶಲ್ಯವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಮಾರ್ಚ್ 18ರಿಂದ ಏಪ್ರಿಲ್ 19ರವರೆಗೆ ಸಿಇಟಿ ಕ್ರ್ಯಾಶ್ ಕೋರ್ಸ್ ಹಾಗೂ ಮಾರ್ಚ್ 18ರಿಂದ ಮೇ 4ರವರೆಗೆ ನೀಟ್ ಕ್ರ್ಯಾಶ್ ಕೋರ್ಸ್ ತರಬೇತಿಗಳು ಇರುತ್ತವೆ. ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಹಾಸನ ನಗರದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯವಿರುತ್ತದೆ. ಪರೀಕ್ಷೆಗಳ ನಂತರವೂ ಸಹ ವಿದ್ಯಾರ್ಥಿಗಳು ಬಯಸಿದ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆಯುವವರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುವುದು. ಉತ್ತಮ ಫಲಿತಾಂಶ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಸಂಪರ್ಕಿಸಿ ಪರಿವರ್ತನಾ ಅಕಾಡೆಮಿ, ಗೌರಿಕೊಪ್ಲು ಮುಖ್ಯರಸ್ತೆ, ವಿದ್ಯಾನಗರ, ಹಾಸನ. ಮೊಬೈಲ್ ಸಂಖ್ಯೆ 9019433089 ಮತ್ತು 9008637477 ಹಾಗೂ 08172796705. D Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ.
ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯನ್ನ ಈಡೇರಿಸಲು ಫೆಬ್ರವರಿ 27ರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಕ್ಕೊತ್ತಾಯ ಮಾಡಲಾಗುವುದೆಂದು ತಾಲೂಕು ನೌಕರರ ಸಂಘದ ಗೌರವಾಧ್ಯಕ್ಷ ವಿಜಿ ದ್ಯಾವೇಗೌಡ ಹೇಳಿದ್ದಾರೆ. ಹಿಂದಿನ ಅಧ್ಯಕ್ಷರಾಗಿದ್ದ ಮಹಾಲಿಂಗೇಗೌಡ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ನಿಂಗಪ್ಪ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಮಂಜುಳಾ ನಿಂಗಪ್ಪ ಅವರ ಆಯ್ಕೆಯನ್ನ ಅವಿರೋಧವಾಗಿ ಘೋಷಣೆ ಮಾಡಲಾಯಿತು.
27ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಮಹಾಸಮ್ಮೇಳನವನ್ನು ಆಯೋಜನೆಯನ್ನು ಮಾಡಲಾಗಿದೆ. ಅವತ್ತು ನಾವೆಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಪ್ರಮುಖ ಮೂರು ಬೇಡಿಕೆಗಳು, ಒಂದು ಹಳೆ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತಕ್ಕಂಥದ್ದು, ಮತ್ತೊಂದು 7ನೇ ವೇತನ ಆಯೋಗದ ವರದಿಯನ್ನು ತರಿಸ್ಕೊಂಡು ಅದನ್ನು ಅನುಷ್ಠಾನವನ್ನು ಮಾಡಬೇಕು ಅಂತಕ್ಕಂಥದ್ದು, ಹಾಗೆಯೇ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಯೋಜನೆಯನ್ನು ಲೋಕಾರ್ಪಣೆಯನ್ನು ಕೂಡ ಅವತ್ತು ಮಾಡಬೇಕು ಅಂತಕ್ಕಂತಹ ಮೂರು ಪ್ರಮುಖವಾದಂಥ ಬೇಡಿಕೆಗಳನ್ನು ಇಂದು ನಾವು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ತೀರ್ಮಾನ ಆದ ರೀತಿಯಲ್ಲಿ ಇವತ್ತು ಮಹಾಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ಸದಸ್ಯರೇ. ಇವತ್ತು ವೇತನ ಆಯೋಗದ ಒಂದು ಆಶಾಭಾವನೆ ನಮ್ಮ ನೌಕರರಲ್ಲಿ ಏನಪ್ಪಾ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಕಳೆದ ಬಜೆಟ್ ಅಲ್ಲಿ ಒಂದು ಲೈನ್ ಅನ್ನು ಹೇಳಿದ್ದಾರೆ. ಏನಂತಂದ್ರೆ, ವೇತನ ಆಯೋಗದ ವರದಿಯನ್ನ ತರಿಸ್ಕೊಂಡು ಅದರ ಬಗ್ಗೆ ಸೂಕ್ತ ಕ್ರಮವನ್ನು ಕೂಡ ನಾವು ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೇನೆ 26ನೇ ತಾರೀಕು ವರದಿಯನ್ನು ಕೂಡ ತರಿಸ್ಕೊತಾ ಇದ್ದಾರೆ. ಹಾಗಾಗಿ 26ನೇ ತಾರೀಕು ಏನು ವರದಿಯನ್ನು ತರಿಸ್ಕೊತಾ ಇದ್ದಾರೆ, ಅವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಆಶಾಭಾವನೆ, ನಮ್ಮ ಇಡೀ ಸರ್ಕಾರಿ ನೌಕರರಿಗೆ ಒಂದು ಒಳ್ಳೆಯ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ನಾವು ಸಮ್ಮೇಳನವನ್ನ ಎಲ್ಲ MLAಗಳ ಮುಖಾಂತರ, MPಗಳ ಮುಖಾಂತರ, MLCಗಳ ಮುಖಾಂತರ ನಾವೀಗಾಗಲೇ ಸರ್ಕಾರದ ಮೇಲೆ ಒತ್ತಡವನ್ನ ಮಾಡಿದೀವಿ. ನಾವು ನಮ್ಮ ಜನಪ್ರಿಯ ಶಾಸಕರ ಮುಖಾಂತರನೂ ಕೂಡ ಈ ರಾಜ್ಯ ಮಟ್ಟದಲ್ಲಿ ಒತ್ತಡವನ್ನು ಹಾಕಿದೀವಿ ಆಲ್ರೆಡಿ ಸರ್ಕಾರಕ್ಕೆ. ಹಾಗೇನೆ ಇವತ್ತು ಮಹಾಸಮ್ಮೇಳನ ಏನ್ ನಡೀತಾ ಇದೆ, ಕನಿಷ್ಠ ಒಂದು 3 ಲಕ್ಷ ಜನ ಸೇರಿ ನೌಕರರು ಸೇರಿ ಯಶಸ್ವಿ ಅಂತ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಷಡಕ್ಷರಿ ಸಾಹೇಬರು ಇವತ್ತು ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದಾರೆ. ಹಾಗೇನೆ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷ ಅಂತ ಕೃಷ್ಣೇಗೌಡರು ಕೂಡ ಅದಕ್ಕೆ ಪೂರಕವಾದಂತಹ ಒಂದು ಎಲ್ಲ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿ ನಮ್ಮ ಜೊತೆಗೆ ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ. ಇವತ್ತು ನಮ್ಮ ತಾಲೂಕಿನಿಂದ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರಾದಂತಹ ಮಂಜಪ್ಪನವರ ನೇತೃತ್ವದಲ್ಲಿ ನಾವೆಲ್ಲ ತಾಲೂಕಿನ ಪದಾಧಿಕಾರಿಗಳು ಸೇರಿ ಸುಮಾರು ಒಂದು 10 ಬಸ್ಸುಗಳಲ್ಲಿ 10 ಬಸ್ಸನ್ನ ಮಾಡಿದ್ದೇವೆ. ಜೊತೆಗೆ ಒಂದು 10 ಕಾರುಗಳು, ಕೆಲವು ಟ್ರೈನಲ್ಲೂ ಕೂಡ ಹೋಗ್ತಾ ಬಹುಶಃ 1000 ಜನನಾದರೂ ನಾವು ಹೋಗ್ಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನ ಮಾಡಿ ಇವತ್ತು ಮಹಾಸಮ್ಮೇಳನವನ್ನ ಯಶಸ್ವಿ ಮಾಡಲಿಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಸವರಾಜ್, ಜೆಡಿಎಸ್ ಮುಖಂಡರಾದ ತಮ್ಮಣ್ಣಯ್ಯ, ಟಿವಿ ಬಸವರಾಜ್, ಟಿಸಿ ಮಂಜುನಾಥ್, ಉಪಾಧ್ಯಕ್ಷರಾದ Sukanya Kumar, Mahalingegowda, KP Kumar, KJ Shankar, Rekha Manju Bovi, Hemraju, Sharath, Shambhu, PDO Jyothi, ಕಾರ್ಯದರ್ಶಿ ಗಿರೀಶ್ ಹಾಜರಿದ್ದರು. ಶೇಕಡಾವಾರು ಅಂಕಗಳಿಂದ ಮಾತ್ರ ವಿದ್ಯಾರ್ಥಿಗಳ ಜೀವನ ರೂಪಿತವಾಗದು. ಬದಲಾಗಿ ಮಾನವೀಯತೆ, ಕರುಣೆ, ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡರೆ ದೇಶದ ಉತ್ತಮ ಪ್ರಜೆಯಾಗಿ ಸಾಧನೆಯ ಮೆಟ್ಟಿಲುಗಳನ್ನು ಹತ್ತಬಹುದೆಂದು ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ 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 ಶಂಭುನಾಥ ಸ್ವಾಮೀಜಿಗಳು ವಿದ್ಯಾರ್ಥಿಗಳಿಗೆ ಆಶೀರ್ವಚನ ನೀಡಿದರು.
ಒಂದೊಮ್ಮೆ ದುಡುಕಿ ನಿರ್ಧಾರಗಳು ತಗೊಳ್ಳೋಂಥ ಸಂದರ್ಭದಲ್ಲಿ ನಮ್ಮ ಪೋಷಕರು ಎಷ್ಟು ನೊಂದ್ಕೊಂತಾರೆ, ನಿಮ್ಮ ಜೊತೆ ಇದ್ದಂಥ ನಿಮ್ಮ ಸ್ನೇಹಿತರು ಎಷ್ಟು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ. ನಿಮ್ದ ಪ್ರಯಾಣ ತುಂಬ ಚೆನ್ನಾಗಾಗಿದೆ. SLCಗೆ ಬಂದಿದ್ದೀರಿ. SLCಲಿ ತೆಗೆದಂಥ ಫಲಿತಾಂಶವನ್ನು ಫಸ್ಟ್ PUCಯಲ್ಲಿ ನೀವೇ ಪಡ್ಕೊಂಡಿದ್ದೀರಿ, ನಿಮಗೆ ಗೊತ್ತು. ಪ್ರಥಮ PUCಲಿ ಪಡ್ಕೊಂಡಂಥ ಅಂಕ ದ್ವಿತೀಯ PUCಗೆ ಏನು ತಗೊಳ್ಬೇಕು ಅಂತೇಳಿ ನಿಮ್ಮ ಮುಂದೆ ನಿಂತಿದೆ. ತಗೊಳ್ಳೋಕ್ಕಾಗೋದಿಲ್ಲ. ಕೆಲವರು 90, 99 ಬರ್ತಾರೆ, 98 ಬರ್ತಾರೆ, 100ಕ್ಕೆ 100 ಬರ್ಬೋದು, 96 ಬರ್ಬೋದು, 66 ಬರ್ಬೋದು, ಪಾಸ್ ಆಗ್ಬೋದು, ಚಿಂತೆ ಇಲ್ಲ. ಆದರೆ ಮುಂದೆ ಭವಿಷ್ಯ ನಮ್ಗಿದೇ ಕೊನೆಯ ಭವಿಷ್ಯ ಅಂತ ಯಾರು ಭವಿಷ್ಯವನ್ನು ನೀವು ಕೊಲ್ಲಿಕ್ಕೆ ಹೋಗಬೇಡಿ. ನಿಮ್ಮ ಭವಿಷ್ಯವನ್ನು ನೀವು ಕೊಲ್ಲಿಕ್ಕೆ ಹೋಗಬೇಡಿ. ಭವಿಷ್ಯ ತುಂಬ ಇದೆ. ಭವಿಷ್ಯನ ರೂಪಿಸ್ಕೊಳ್ಬೇಕಾದ್ರೆ ಒಂದಷ್ಟು ಕುತ್ಕೊಂಡು ನಾವು ಒಂದಷ್ಟು ಯೋಚನೆಯನ್ನು ಮಾಡಿ, ಚಿಂತನೆಯನ್ನು ಮಾಡಿ, ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳಿದೆಯಲ್ಲ, ಆ ನಿರ್ಧಾರದ ಮೇಲೆ ನಮ್ಮ ಭವಿಷ್ಯ ನಿಂತಿದೆ ಮಕ್ಕಳ.
ಭವಿಷ್ಯ ನಿಂತಿದೆ. ಏನು ಪ್ರಪಂಚ ಮುಳುಗೋಗೋದಿಲ್ಲ, ಪ್ರಪಂಚ ಇದ್ದೇ ಇರ್ತದೆ. ನಾವು ಬದಲಾವಣೆ ಆಗಬೇಕು.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿಯ ತಗಡೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮಂಜುಳಾ ನಿಂಗಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷರಾಗಿದ್ದ ಮಹಾಲಿಂಗೇಗೌಡ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ನಿಂಗಪ್ಪ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಮಂಜುಳಾ ನಿಂಗಪ್ಪ ಅವರ ಆಯ್ಕೆಯನ್ನ ಅವಿರೋಧವಾಗಿ ಘೋಷಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಸವರಾಜ್, ಜೆಡಿಎಸ್ ಮುಖಂಡರಾದ ತಮ್ಮಣ್ಣಯ್ಯ, ಟಿವಿ ಬಸವರಾಜ್, ಟಿಸಿ ಮಂಜುನಾಥ್, ಉಪಾಧ್ಯಕ್ಷರಾದ Sukanya Kumar, Mahalingegowda, KP Kumar, KJ Shankar, Rekha Manju Bovi, Hemaraju, Sharath, Shambhu, PDO Jyothi, ಕಾರ್ಯದರ್ಶಿ ಗಿರೀಶ್ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಲ್ಲಿಕಾರ್ಜುನ ಖರ್ಗೆ ದೇಶದ ಯಾವ ಕ್ಷೇತ್ರದಿಂದ ಬೇಕಾದರೂ ಸ್ಪರ್ಧೆ ಮಾಡಬಹುದು, ಬಿ ಫಾರಂ ಕೊಡೋರೆ ಅವರು, ಅದು ಅವರಿಗೆ ಬಿಟ್ಟ ವಿಚಾರ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಸಂವಿಧಾನ ಬದಲಾಯಿಸುತ್ತೇವೆ, ಜನ ಅದಕ್ಕೆ ಓಟು ಹಾಕಿರೋದಂತ ಹೇಳ್ತಾರಲ್ಲ, ಅವರ ತಲೆಯಲ್ಲಿ ಏನಾದರೂ ಬುದ್ಧಿ ಇದೆಯಾ? ಅನಂತಕುಮಾರ್ ಹೆಗಡೆ ವಿರುದ್ಧ ಸಚಿವ ರಾಜಣ್ಣ ಆಕ್ರೋಶ. ಮತ್ತು ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವ ಪಟ್ಟಣದ ರಾಜಬೀದಿಯಲ್ಲಿ ಅದ್ದೂರಿಯಾಗಿ ಜರುಗಿತು. ರಥವನ್ನು ಶ್ರದ್ಧಾಭಕ್ತಿಯಿಂದ ಎಳೆದು ಪುನೀತರಾದ ಭಕ್ತರು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.